ಸೃಷ್ಟಿ ಅಂದ್ರೆ ಇದು Bhandara ಹುಟ್ಟು ದಿನ ಅಂತ ಹೇಳ್ತೀವಿ ನಾವು. mailaralingeshwara gangemalamma ನಿಗೆ Bhandara ಹುಟ್ಟು ದಿನ ಅದು ಅಂತ ಹೇಳ್ತೀವಿ. ಈಗ ಸೃಷ್ಟಿ ದಿವಸ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಕ್ವಿಂಟಲ್ ಅರ್ಶಿನ ರೆಡಿ ಇದೆ. ಆ ಎರಡು ಕ್ವಿಂಟಲ್ ಅರ್ಶಿನ ಕೆಚ್ಚಿ ಪುಡಿ ಮಾಡಿ ಅದನ್ನ ಓದು ಬೆಳಗಿನ ಜಾವೆಲ್ಲ mailaralingeshwara ಗಂಗೆಮಾಳವ ಮತ್ತೆ ದೂತರಾಯವರಿಗೆಲ್ಲ ಅಭಿಷೇಕಗಳು ಮಾಡಿ ಅಲಂಕಾರಗಳು ಮಾಡಿ ಸಾಯಂಕಾಲ ಆರೂವರೆಯಿಂದ ಏಳು ಗಂಟೆ ಒಳಗಡೆ ಆ ಭಂಡಾರನ ತಾಯಿಯ ಮೇಲೆ ಲಿಂಗದ ಮೇಲೆ ಹಾಕ್ತೀವಿ. ಒಂದು ಸಾವಿರ ಎಂಟು ಪ್ರದಕ್ಷಿಣೆ ಮಾಡಿ ಸಾವಿರ ಎಂಟು ಮಂತ್ರಗಳ ಪ್ರದಕ್ಷಿಣೆ ಮಾಡಿಕೊಂಡು ಆ ಲಿಂಗದ ಮೇಲೆ ಹಾಕ್ತೀವಿ. ಆ ಲಿಂಗದ ಮೇಲೆ ಹಾಕಿ ಅದನ್ನೆಲ್ಲನೂ ಒಂದು ಮಟ್ಟ ಮಾಡಿ ಒಂದು ಪೂಜೆ ಮಾಡಿ ಬಾಗಿಲು ಹಾಕೊಂಡು ಬೆಳಗ್ಗೆ ಬರ್ತೀವಿ. ನಮ್ಮ ರಾಯಸ್ಥ ಬಂದು ಬೆಳಗಿನ ಜಾವ ನಾಲ್ಕೂವರೆ ಬಾಗಿಲು ತೆಗಿತೀವಿ. ಆ ತೆಗೆದಾಗ ಆ ಪರಮಾತ್ಮನ ದೃಷ್ಟಿ ಆ ಭಂಡಾರದ ಮೇಲೆ ಬಿದ್ದಿರ್ತದೆ. ಅಂದ್ರೆ ಯಾವ್ದಾದ್ರು ಒಂದು ಕುರುವಾಗಿರ್ತದೆ ಭಂಡಾರದ ಮೇಲೆ, ಅಂದ್ರೆ ಅಷ್ಟು ಪುಡಿ ಮೇಲೆ. ಆ Bhandara ಎತ್ತಿ ನಾವು ಮಾಡಿಕೊಂಡು ಬರೋ ಭಕ್ತಾದಿಗಳು ಒಂದು ವರ್ಷ ಗಂಟೆ ಹಂಚುತ್ತಾರೆ. ಆದ್ರೆ Bhandara ಹೆಂಗಪ್ಪ ಬತ್ತು ಅಂದ್ರೆ ಈ ಮಣಿಕಾಸುರು ಮಲ್ಲಾಸುರು ಸಂಹಾರ ಮಾಡುವಂತ ಟೈಮಲ್ಲಿ ಶಿವ ಯುದ್ಧ ಮಾಡಿ ಯುದ್ಧ ಮಾಡಿ ಕೆಳಕ್ಕೆ ಸುಸ್ತ ಬಿದ್ದೋದಂತ ಟೈಮಲ್ಲಿ ಆಗ ಜಗ.